ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರತಿ ಮಂಗಳವಾರ ಹಾಗೂ ಶನಿವಾರಗಳಂದು ಆಲಿಸಿ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಹಲವು ಕಾದಂಬರಿಗಳು ಹಾಗೂ ಕಥೆಗಳನ್ನು ಪ್ರಸಾರ ಮಾಡುತ್ತೇವೆ. ಕೇಳಿ ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ, ಸಾಹಿತ್ಯ ಕಣಜ. ನೀವು ಕೇಳಿ, ನಿಮ್ಮವರೆಗೂ ಕೇಳಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಚಿಗುರಿದ ಕನಸು. ಅವನ ಸ್ಥಿತಿಯಲ್ಲಿದ್ದರೆ ಬಾವಿಯನ್ನು ಹಾರಬೇಕಿತ್ತು. ಮಕ್ಕಳಿಲ್ಲ, ಮರಿಯಿಲ್ಲ, ಮೊಮ್ಮಗನ ಮಗನೊಬ್ಬ ಇದ್ದಾನೆ ಅನ್ನುತ್ತಾರೆ. ಅದು ಎಲ್ಲಿದೆಯೋ ಪಾಪ. ಒಬ್ಬೊಬ್ಬರೇ ಆ ಮುದುಕನ ಕಣ್ಣ ಮುಂದೆ ತೇಲಿ ಹೋದರು. ಆದರೂ ಜೀವ ಹಿಡಿದು ಬದುಕಿದ್ದಾನೆ. ಎಷ್ಟು ಸುಖ ಅನುಭವಿಸಿದ್ದಾನೆ ಮಹಾರಾಯ. ಆದರೆ ಒಬ್ಬರ ಮುಂದೆಯೂ ಆ ವಿಚಾರದ ಒಂದು ಮಾತು ಹೇಳಿದವನಲ್ಲ. ಒಬ್ಬರ ಮನೆಗೆ ಒಂದು ದಿನ ಬೇಡಲಿಕ್ಕೆ ಹೋದವನಲ್ಲ. ನೆಪಕ್ಕೆ ಒಂದು ಮುಡಿಗದ್ದೆ ಬೇಸಾಯವಿದೆ. ಅದನ್ನು ಹೇಗೆ ಮಾಡುತ್ತಾನೋ ಅದು ಒಂದು ಆಶ್ಚರ್ಯವೇ. ಪ್ರಾಚೀನ ಕಥೆ ತಿಳಿದಿದ್ದರೆ ಅವನೊಬ್ಬನಿಗೆ ತಿಳಿದಿರಬೇಕು ಎಂದು ಎಳಚಿತ್ತಾಯರು ಪ್ರಾಚೀನ ಇತಿಹಾಸದ ಶೋಧನೆಗೆ ಆಸೆಯ ಬೆಳಕನ್ನು ಬೀರಿದರು. ಮಧ್ಯಾಹ್ನದ ಊಟ ಕಳೆದಿತ್ತು, ಹರಟೆಯೂ ಮುಗಿಯಿತು, ಪುಟ್ಟ ಒಂದು ನಿದ್ರೆಯೂ ಆಯಿತು. ಆ ಹುಡುಗರಿಬ್ಬರನ್ನೂ ಕರೆದುಕೊಂಡು ತಮ್ಮ ಬಯಲು ತೋಟಗಳನ್ನು ತೋರಿಸುವುದಕ್ಕೆ ನಡೆದರು. ದಾರಿಯಲ್ಲಿ ಸೀತಾರಾಮ, ಅವಸರ ಏನಿಲ್ಲವಲ್ಲ ನಿನಗೆ? ನೀವೆಲ್ಲ ಬರುವುದು ಯುಗಕ್ಕೊಮ್ಮೆ, ಈಗ ಬಂದಿದ್ದೀಯಾ, ಇನ್ನು ಬರುತ್ತೀಯೆಂಬ ಧೈರ್ಯ ನನಗಿಲ್ಲ. ಬಂದಾಗ ಎಂಟು ದಿನ ನಿಲ್ಲು ಎಂದು ಮಾತು ಕೊಟ್ಟರೆ ನಿನ್ನ ಕೆಲಸ ಮಾಡಿಕೊಡುತ್ತೇನೆ. ಶ್ಯಾನುಭಾಗರ ಮನೆಗೆ ಹೋಗಿ ಆ ಮುದುಕಿಯನ್ನು ಮಾತನಾಡಿಸುವ, ಮುತ್ತಯ್ಯ ಗೌಡನನ್ನು ಮಾತನಾಡಿಸುವ ಎಂದು ನಕ್ಕು ನುಡಿದರು. ಸುಬ್ರಾಯ ಎಳಚಿತ್ತಾಯರು ಕಿರಿಯರಲ್ಲ. ಐವತ್ತು ದಾಟಿದ ವಯಸ್ಸು. ಅವರ ಹೆಂಡತಿಯ ಮುದುಕಿಯಾಗಿ ಕಾಣಿಸುತ್ತಾಳೆ. ಕಡಿದು ಬಹುದೂರ ಸರಿದು ಹೋದ ಸಂಬಂಧವನ್ನು ಸೀತಾರಾಮನ ಆಗಮನದಿಂದ ಕ್ಷಣದಲ್ಲಿ ಹತ್ತಿರಕ್ಕೆ ತಂದುಕೊಂಡು ಅವರು ತೋರಿಸಿದ ಆದರ, ಪ್ರೀತಿ, ಆಡಿದ ಮಾತುಕತೆಗಳು ಸೀತಾರಾಮನನ್ನು ದಣಿಯಾಗಿ ಮಾಡಿದುವು. ಆತನಿಗೆ ತಿಳಿದಿತ್ತು ಇನ್ನೊಮ್ಮೆ ತಾನಂಥ ತಾವಿಗೆ ಬರುವ ಅವಕಾಶ ಎಂದೋ ಏನೋ ಎಂದು. ಶಂಕರನಿಗೆ ಅದಕ್ಕೂ ಕಡಿಮೆ ಸಂದರ್ಭ. ಅಲ್ಲದೆ ಆ ಗೆಳೆಯನಿಗೆ ತನ್ನ ನಾಡಿನ ಸೌಂದರ್ಯವನ್ನು ತೋರಿಸುವ ಹವಣಿಕೆ. ಕಾಲಿರಿಸಿದ ಗಳಿಗೆಯಿಂದ ಬಂಗಾಡಿಯ ಊರು ಮುದ್ರಾಡಿಗಿಂತ ಸುಂದರವಾದದ್ದು ಎಂದು ಅನಿಸಿತು. ಇಲ್ಲಿನ ಕಾಡುಗಳು ಇನ್ನಷ್ಟು ದಟ್ಟವಾದುವು, ಹಳ್ಳಕೊಳ್ಳಗಳು, ಬಿದಿರು ಮೆಳೆಗಳು ನಯನ ಮನೋಹರವಾಗಿದ್ದುವು. ಪಶ್ಚಿಮ ಘಟ್ಟ ಇನ್ನಷ್ಟು ಉನ್ನತವಾಗಿತ್ತು. ಇಲ್ಲಿನ ಪರ್ವತ ಶ್ರೇಣಿಗಳು, ಶಿಖರಗಳು ಮತ್ತಷ್ಟು ಗಂಭೀರವಾಗಿ ಕಾಣಿಸುತ್ತಿದ್ದುವು. ಎಳಚಿತ್ತಾಯರ ಮನೆಯ ಅಂಗಳದಿಂದಲೇ ಕಾಣಿಸುವ ಬಲ್ಲಾಳ ರಾಜನ ದುರ್ಗವಿರುವ ಪರ್ವತಶ್ರೇಣಿ, ಅಲ್ಲಿಂದ ಧುಮುಕುವ ಬಂಗಾಡಿಯ ಜಲಪಾತ ಆಗುಂಬೆಯ ಒನಕೆ ಅಬ್ಬಿಗಿಂತ ಚೆಲುವಿನ ಕಲ್ಪನೆ ಹುಟ್ಟಿಸುತ್ತಿತ್ತು. ಆದರೂ ನಂಟರ ದಾಕ್ಷಿಣ್ಯಕ್ಕೆ ಕಟ್ಟು ಬೀಳುವ ಮುನ್ನ, ಮಾತು ಕೊಡುವ ಮುನ್ನ ಶಂಕರನ ಕಿವಿಯಲ್ಲಿ ಹೇಳಿದ, ಶಂಕರ, ನಮ್ಮ ನಂಟರು ಎಂಟು ದಿನ ಇರಬೇಕೆಂದು ಒತ್ತಾಯಿಸುತ್ತಿದ್ದಾರಲ್ಲ. ನನ್ನ ಜೀವವೆಲ್ಲ ಟಪಾಲನ್ನು ಕಾದಿದೆ. ಒಂದೆರಡು ದಿನ ಇರಬಹುದು, ಎಂಟು ದಿನ ಇಲ್ಲೇನಿದೆ ಎಂದ. ಈ ಹುಚ್ಚು ಸೌಂದರ್ಯವನ್ನು ಕಂಡರೆ ಎಂಟು ತಿಂಗಳ ಕಾಲ ಕಳೆದೇನು ಅನಿಸುತ್ತದೆ ನನಗೆ, ಅನ್ನ ಹಾಕುವವರೊಬ್ಬರಿದ್ದರೆ ಎಂದ ಶಂಕರ. ಅದರಲ್ಲಿ ಆರು ತಿಂಗಳ ಕಾಲ ಜ್ವರದಿಂದ ಹಾಸಿಗೆ ಹಿಡಿದಿರಬೇಕಾದೀತು. ಈ ಊರನ್ನು ನೋಡುವಾಗಲೇ ಹಾಗೆನಿಸುತ್ತದೆ. ಇದು ನಮ್ಮೂರಿಗಿಂತ ಹೆಚ್ಚಿನ ಜ್ವರದ ಕೊಂಪೆಯಾಗಿರಬೇಕೆಂದು. ನಾವು ಬಂದ ಸಮಯವೇನೋ ಒಳ್ಳೆಯದು. ಮಳೆಗಾಲ, ಮಲೇರಿಯದ ವೇಳೆಯಲ್ಲ. ಹಳ್ಳ ಕೊಳ್ಳಗಳು ಹರಿಯುವುದರಿಂದ ಸೊಳ್ಳೆಗಳ ಕಾಟವೂ ಕಡಿಮೆ, ಅದರಿಂದ ಮಲೇರಿಯವೂ ಕಡಿಮೆ. ನಿನಗೆ ನಿಲ್ಲುವ ಆಸೆಯಿದ್ದರೆ ನಿಲ್ಲೋಣ. ನಾನಾದರೂ ಇನ್ನೊಮ್ಮೆ ಇಲ್ಲಿಗೆ ಬಂದೇನು, ನಿನಗೆ ಹಾಗಲ್ಲವಷ್ಟೇ. ಸ್ವಂತ ಊರನ್ನು ಕಂಡು ಪಡುವಷ್ಟು ಸಂತೋಷಪಟ್ಟು ಬಿಡು. ಊಟ ಉಪಚಾರಗಳ ಬಗ್ಗೆ ಅವರಿಗೇನಾದರೂ ಕೊಡುವ. ನಕ್ಕನು ಸೀತಾರಾಮ. ದುಡ್ಡು ಕೊಟ್ಟರೆ ಅನ್ನ ಹಾಕುವವರು ಈ ಊರಿನಲ್ಲಿ ಸಿಗಲಾರರು. ಇದು ಪೇಟೆಯಲ್ಲ, ಪ್ರೀತಿಯಿಂದ ಎಷ್ಟು ದಿನವೂ ಸಾಕಿಯಾರು, ಆ ಯೋಚನೆ ಬೇಡ. ಹೀಗೆ ತಮ್ಮಲ್ಲಿ ಚರ್ಚಿಸಿ ನಿರ್ಣಯಕ್ಕೆ ಬಂದ ಮೇಲೆ ಬಂಧುಗಳ ಮುಖನೋಡಿ ಸೀತಾರಾಮನ ಶೂನ್ಯದ ಆಗಲಂತೆ, ನೀವು ಹೇಳುವುದು ದೊಡ್ಡದೇ, ನಾವು ಇರುವುದು ದೊಡ್ಡದೇ? ನನಗೀಗ ಇಷ್ಟು ವಯಸ್ಸಾದರೂ ಈ ತನಕ ಬಂದವನಲ್ಲ, ಮುಂದೆ ಬಂದೇನು ಅನ್ನುವ ಹಾಗಿಲ್ಲ. ಯಾವ ಊರಲ್ಲಿ ನನ್ನ ಕೆಲಸವೋ ಏನು ಪಾಡೋ, ಬಂದಾಗ ಇದ್ದುದೇ ಬಂತು ಎಂದು ಅವರನ್ನು ಒಲಿಸಿದ. ಆ ದಿನ ತೋಟ ಬಯಲುಗಳ ಸುತ್ತಾಟ, ಶಂಕರನ ಕೃಷಿಯ ವಿಚಾರದ ಚರ್ಚೆಗಳಲ್ಲಿ ಸಮಯ ಹೋದುದರಿಂದ ಮುತ್ತಯ್ಯ ಗೌಡನನ್ನು ಕಾಣಲಿಕ್ಕೂ ಆಗಲಿಲ್ಲ. ಶ್ಯಾನುಭಾಗರ ಮನೆಯನ್ನು ಕಾಣಲು ಹೋಗಲಿಕ್ಕೂ ಆಗಲಿಲ್ಲ. ಅಧ್ಯಾಯ ನಾಲ್ಕು. ಬೆಳಕು ಹರಿಯುವಾಗ ಎಳಚಿತ್ತಾಯರ ಮನೆಯ ಮುಂದಿನ ಅಂಗಳದಲ್ಲಿ ಬೇಲಿನಲ್ಲಿ ತೆಳ್ಳಗಿನ ಮಬ್ಬು ಎಲ್ಲೆಲ್ಲೂ ಹರಡಿತ್ತು. ನೇಸರು ಬೀಳುತ್ತಲೇ ಮಬ್ಬು ಚದರಿ ಪೂರ್ವದಿಗಂತವು ಕಾಣಿಸತೊಡಗಿತು. ಬಲ್ಲಾಳ ರಾಜನ ದುರ್ಗದ ಉನ್ನತ ಪರ್ವತಾವಳಿ ಕೆಲ ವರ್ಣದ ಕೋಟಿಯಾಯಿತು. ಇನ್ನು ಗಳಿಗೆಯಲ್ಲಿ ಹೊತ್ತು ಮೂಡುತ್ತದೆ. ಅದಕ್ಕೂ ಮೊದಲೇನೇ ಎಳಚಿತ್ತಾಯರು ಅವರ ಮಡದಿಯೂ ಎದ್ದಾಯಿತು. ಕೋಳಿ ಕೂಗುವಾಗ ಎದ್ದು ಮನೆಗೆಲಸಕ್ಕೆ ತೊಡಗುವುದು ಅವರ ರೂಳಿ. ಮನೆಯಾಕೆ ಮುಸುರೆಯನ್ನು ಸಾಗಿಸಿ ಮನೆ ಮುಂದಿನ ತೋಡಿನ ಬಳಿ ಕುಳಿತು ಪಾತ್ರೆ ತಿಕ್ಕತೊಡಗಿದಳು. ಎಳಚಿತ್ತಾಯರು ನಿತ್ಯ ನಿಯಮದಂತೆ ಸೊಂಟಕ್ಕೊಂದು ಬಟ್ಟೆ ಸುತ್ತಿಕೊಂಡು ಕೈಯಲ್ಲೊಂದು ಕತ್ತಿ ಹಿಡಿದು ಮನೆಯಿಂದ ಹೊರಬಿದ್ದರು. ಬೆಳಕು ಹರಿದ ಒಂದು ಜಾವದೊಳಗೆ ಆಚೀಚಿನ ಗುಡ್ಡಗಳಿಗೆ ಹೋಗಿ ಎರಡೆರಡು ಹೊರೆ ಸೊಪ್ಪು ಹೆರೆದು ಹೊತ್ತು ತರುವುದು ಅವರ ಮೊದಲ ಕೆಲಸ. ದಿನದಿನವೂ ಆ ಕೆಲಸ ತಪ್ಪದೇ ನಡೆಯತಕ್ಕುದು. ಶಂಕರ ಸೀತಾರಾಮರು ಏಳುವಾಗ ತುಸು ದೂರದಲ್ಲಿ ಮಲಗಿದ್ದ ಎಳಚಿತ್ತಾಯರ ಚಾಪೆಯ ಸುರುಳಿ ಮಾತ್ರ ಕಾಣಿಸುತ್ತಿತ್ತು. ಎಲೆ ಅಡಿಕೆಯ ತಾಂಬಾಣ ಮಗ್ಗುಲಲ್ಲಿಯೇ ಇತ್ತು. ಇಬ್ಬರೂ ಎದ್ದರು. ಮುಖ ತೊಳೆಯಬೇಡವೇ ಎಂದನು ಶಂಕರ. ಅದಕ್ಕೆ ಸೀತಾರಾಮ ನಗುತ್ತ, ಹಳ್ಳಿಯವರು ಅದೇ ಕೆಲಸ ಮಾಡುತ್ತಾರೆ, ದಿಲ್ಲಿಯವರು ಅದನ್ನೇ ಮಾಡುವುದೇ?
ಎಂದು ನುಡಿದ. ಇಬ್ಬರೂ ಎದ್ದು ಹಾಸಿಗೆಯನ್ನು ಮಡಚಿದರು. ಅಂಗಳಕ್ಕಿಳಿದು ತೋಡನ್ನು ದಾಟ ಗದ್ದೆಯ ಏರಿಗಳ ಮೇಲೆ ಮುಂದೆ ಸಾಗಿದರು. ಅಂಕುಡೊಂಕಾದ ಗದ್ದೆಯ ಅಂಚಿನಲ್ಲಿ ನೆಟ್ಟಿದ್ದ ತೆಂಗಿನ ಮರಗಳ ಕಾಂಡಗಳನ್ನು ಕೈಗಳಿಂದ ಸವರುತ್ತ ನಡೆದರು. ಒಂದು ಏರಿಯಿಂದ ಇನ್ನೊಂದು ಏರಿಗೆ ಇಳಿದರು. ತೋಡಿನ ಮಗ್ಗುಲನ್ನು ಹಿಡಿದು ಮುಂದೆ ಸಾಗುವಾಗ ಅಲ್ಲಿ ಕುಲುಕುಲು ನಗುತ್ತ ಸುತ್ತಿ ಸುಳಿದು ಓಡುವ ನದಿ ಕಣ್ಣಿಗೆ ಕಾಣಿಸಿತು. ಅಷ್ಟೊಂದು ದೊಡ್ಡ ನದಿಯೇನಲ್ಲ, ಬರಿಯ ಐವತ್ತಡಿ ಅಗಲದ ಹಳ್ಳಿ, ಆಚೀಚೆಗೆ ಕಡಿದಾದ ದಂಡೆಗಳು. ನದಿಯ ಪೂರ್ವ ಒಂಬತ್ತು ದಿಕ್ಕಿನಲ್ಲಿ ವಿಶಾಲವಾದೊಂದು ಮೈದಾನು ಭೂಮಿ ಕಾಣುತ್ತಲಿತ್ತು. ಅದರ ತುಂಬೆಲ್ಲ ಬೆಳೆದ ಗಿಡ ಪೊದೆಗಳು. ಅಲ್ಲಿಗೆ ಹೋಗುವ ಆಸೆಯಾಯಿತು. ನದಿಯನ್ನಿಳಿದು ಹೋಗಲು ಯೋಚಿಸಿದರು. ನದಿಯ ದಂಡೆಯಲ್ಲಿ ಉಸುಬು ಉರುಟು ಕಲ್ಲುಗಳು ಹಾಸಿದ್ದುವು. ಅವುಗಳ ಮೇಲೆ ತಿಳಿಯಾಗಿ ಓಡುವ ನೀರಿನ ಓಟ ಮೋಹಕವಾಗಿತ್ತು. ಸೀತಾರಾಮ ನೀರು ನೇರಳೆ ಗಿಡದ ಕಡ್ಡಿಯೊಂದನ್ನು ಮುರಿದು ಹಲ್ಲಿಂದ ಕಚ್ಚಿ ಕುಂಚದಂತೆ ಮಾಡಿ ಹಲ್ಲುಜ್ಜುವ ವಿಧಾನ ಗೆಳೆಯನಿಗೆ ತೋರಿಸಿಕೊಟ್ಟ. ಇಬ್ಬರೂ ಹಲ್ಲುಜ್ಜಿದರು. ಮೋರೆ ತೊಳೆದುಕೊಂಡರು. ಸೀತಾರಾಮ ನದಿಯ ಆಚೆಗೆ ಹೋಗಿ ಬರುವ, ಇದು ವಿಶೇಷ ಆಳವಿರಲಾರದಷ್ಟೇ ಎಂದು ಶಂಕರ ಹೇಳಿದ. ಆಗಲೇ ಸೂರ್ಯರಶ್ಮಿ ನದಿಯನ್ನು ಅವರನ್ನು ಬೆಳಗಿಸಿತು. ಬೆಟ್ಟಗಳ ಸಾಲಿನಿಂದ ಸೂರ್ಯೋದಯದ ಅನುಪಮ ನೋಟ ಕಾಣಿಸಿತು. ಸೂರ್ಯನ ಬಿಂಬವನ್ನು ದಿಟ್ಟಿಸಿ ನೋಡಿದಾಗ ಹಿರಿದಾದ ಹೊಳೆವ ಬಟ್ಟಲೊಂದನ್ನು ಯಾರೋ ಸುದರ್ಶನ ಚಕ್ರದಂತೆ ತಿರುಗಿಸುತ್ತಿದ್ದಾರೆ ಎಂದೆನಿಸಿತು. ಕೆಂಪು, ಕೇಸರಿ, ಕಿತ್ತಳೆ, ಬೆಳ್ಳಿ, ಗುಲಾಬಿ ಹೀಗೆ ಕ್ಷಣಕ್ಕೊಂದು ಬಣ್ಣದ ತಟ್ಟೆಯಂತೆ ಅಪೂರ್ವ ವೇಗದಿಂದ ತನ್ನ ಅಚ್ಚಿನಲ್ಲಿ ತಿರುಗುವ ಚಕ್ರದಂತೆ ಕಾಣಿಸುತ್ತಿದ್ದ ಆ ಬಿಂಬ ಎಷ್ಟು ಸಂತೋಷವನ್ನು ಕೊಟ್ಟಿತೋ ಏನೋ. ಸೂರ್ಯೋದಯದ ಚೆಲುವಿನಿಂದುಂಟಾದ ನಗು ಹಿಗ್ಗುಗಳು ಸುತ್ತಣ ಪ್ರಕೃತಿಯಲ್ಲಿ ಮೂಡಿ ಮಿರುಗಿದಂತೆ ಅವರಲ್ಲಿಯೂ ಮಿಂಚಿ ಮೆರೆಯಿತು. ಬಿಸಿಲು ಬೀಳುತ್ತಲೇ ನದಿಯ ನೀರು ಪಾರದರ್ಶಕವಾಗಿ ತಳದ ಹರಳುಗಳೆಲ್ಲ ಕಾಣಿಸತೊಡಗಿದವು. ನದಿಯಲೋಡುತ್ತಿದ್ದ ಮೀನುಗಳಿಗೆ ಒಂದು ಹೊಸ ಚೆಲುವು ಬಂದಿತು. ನೀರೊಳಗೆ ಬೆಳಕು ಹರಿದಾಗ ಆಳದ ಅಳತೆ ಸಿಗುವುದಿಲ್ಲ. ಏನೂ ಒಂದಡಿ ನೀರಿರಬಹುದು ಎಂದಿಬ್ಬರೂ ದಾಟಲು ಯತ್ನಿಸಲು ಉಟ್ಟ ಬಟ್ಟೆಯನ್ನು ತೊಯ್ಯುವಷ್ಟು ನೀರಿತ್ತು. ಮುಖಕ್ಕೆ ಬಿಸಿಲು ಬೆಚ್ಚಗೆ ಬಡಿಯುವಾಗ ಕಾಲುಗಳನ್ನು ಶೀತ ಕೊರೆಯುತ್ತಿತ್ತು. ಹಳ್ಳ ದಾಟಿದ ಮೇಲೆ ಕಿರುದಾರಿಯೊಂದು ದಂಡೆಯನ್ನು ಸೀಳಿ ಮೇಲೆ ಸಾಗುವುದು ಕಾಣಿಸಿತು. ಇಬ್ಬನಿಯಿಂದ ಒದ್ದೆಯಾದ ಆ ನೆಲವನ್ನೇರ ಹೋದರೆ ಕಾಲು ಜಾರುತ್ತಲಿತ್ತು. ಅಂತೂ ತುಸು ದೂರ ನಡೆದು ಮೂಡಣದ ಬಯಲಿಗೇನೆ ಬಂದು ನಿಂತರು. ವಿಶಾಲವಾದ ಬಯಲು. ಹುಲ್ಲು ಪೊದೆಗಳಿಂದ ಹಸುರು ತುಂಬಿದ್ದರೂ ಮೇಲೆ ಬಿದ್ದ ಇಬ್ಬನಿಯ ಕಲವಾಗಿ ಬೆಳ್ಳಿಯ ಬಣ್ಣ ಬಂದಿತ್ತು. ಅವುಗಳ ಮೇಲೆ ಕವಿದಿದ್ದ ಮಂಜು ಆಗಲೇ ಮುಗಿಲಾಗಿ ಏರುವುದಕ್ಕೆ ತೊಡಗಿತ್ತು. ಈ ಮುಗಿಲ ಪರೆಯು ಸರಿಯುತ್ತ ಹೋದಂತೆ ಆ ಬೆಟ್ಟು ಬಹು ನೀಳವಾಗಿಯೂ ಇನ್ನೂರು ಗಜಗಳಷ್ಟು ಅಗಲವಾಗಿಯೂ ಇದ್ದಂತೆ ಕಾಣಿಸಿತು. ದಕ್ಷಿಣೋತ್ತರಕ್ಕೆ ಒಂದೇ ಮಟ್ಟದ ಹಾಸು ನೆಲ, ಮೂಡಣದಲ್ಲಿ ಏರುತ್ತ ಹೋಗುವ ಕಾಡಿಂದ ತುಂಬಿದ ಒಂದು ಬೆಟ್ಟದ ಗೋಡೆ, ಪಡುವಣದಲ್ಲಿದೆ ನದಿ. ಮೇಲೆ ಹೋಗಿ ನಿಂತವರಿಗೆ ಎಲ್ಲಿಗೆ ಹೋಗಬೇಕೆಂದು ತೋಚಲಿಲ್ಲ. ನಾಲ್ಕು ಕಡೆಗಳನ್ನು ನೋಡಿದರು. ಕಡೆಗೆ ಉತ್ತರಾಭಿಮುಖವಾಗಿ ನಿಂತರು. ಎದುರಾಗಿ ಕಾಣುವ ಪರ್ವತಶ್ರೇಣಿಯಿಂದ ಮಳೆನೀರಿನಿಂದ ಕೊಬ್ಬಿದ್ದ ಸುಂದರ ಜಲಪಾತವೊಂದು ಬೀಳುತ್ತಿತ್ತು. ನೀರಿನ ತುಂತುರುಗಳ ಕಾಣಬಹುದೆಂಬಷ್ಟು ಸಮೀಪದ ನೋಟ. ಈಗಾಗಲೇ ಮೇಲೆ ಸೂರ್ಯನ ರಶ್ಮಿ ಜಲಪಾತದ ಒಂದು ಮೈಯನ್ನು ಬೆಳಗುತ್ತಿತ್ತು. ಮರೆತ ಮೂಕರಂತೆ ಇಬ್ಬರೂ ಆ ಕಡೆಗೆ ಹೊರಟರು. ಅಂಕುಡೊಂಕಾದ ಕಾಲುನಡೆ ಆಚೀಚೆ ಮಾಲಿದ ಹುಲ್ಲಿನಲ್ಲಿ ಕಾಣಿಸಿತು. ಬಯಲು ಸಮತರವಾಗಿದ್ದರೂ ದಾರಿ ಮಾತ್ರ ಅಂಕುಡೊಂಕು. ಅಲ್ಲಿನ ಪೊದೆಗಳನ್ನು ಸವರಿದರೆ ನೂಲು ಹಿಡಿಯುವಷ್ಟು ನೇರಾದ ದಾರಿಯನ್ನು ಮಾಡಬಹುದು. ಹಳ್ಳಿಯ ಜನ ಆ ತಂಟೆಗೆ ಹೋಗುತ್ತಾರೆಯೇ? ಗಿಡಪೊದೆಗಳನ್ನು ತೇಲಿ ಸರಿದು ಹಾವಿನಂತಹ ಹಾದಿ ಕಲ್ಪಿಸಿದ್ದಾರೆ. ಈ ದಾರಿ ಹಿಡಿದು ತುಸು ದೂರ ಹೋದ ಬಳಿಕ ಬಂಜರು ಬಿದ್ದ ಹಲವಾರು ಹೊಲಗಳು ಕಾಣಿಸಿದುವು. ಮತ್ತೂ ಮುಂದುವರಿದರೆ ಅಲ್ಲಲ್ಲಿ ತೆಂಗಿನ ಮರದ ಸಾಲುಗಳು, ಅವುಗಳ ಎತ್ತರವೋ ಬಹು ಹೆಚ್ಚು. ಸೊಂಪಾಗಿ ಬೆಳೆದ ಮರಗಳಲ್ಲಿ ಕಾಯಿ ಹೀಚುಗಳಿರಲಿಲ್ಲ. ಊರ ಕವಿಗಳ ಒಡೆತನಕ್ಕೆ ಅವು ಸೇರಿದುವು ಎಂಬುದು ಸ್ಪಷ್ಟ. ಈಗ ಬಯಲು ಕೊನೆಗಾಣುತ್ತ ಬಂದಿತು. ಹೊಲಗಳ ಸಂಸ್ತರಗಳು ಮುಗಿದುವು. ಪೊದೆಗಳು ಹೆಚ್ಚು, ಕಾಡೇ ರೂಪುಗೊಂಡಿತು. ಆದರೆ ದಾರಿಯ ತೆಂಗು ಕಂಗುಗಳ ನೋಟ ಪ್ರಾಚೀನ ಕಾಲದ ಜನ ನಿವಾಸದ ನೆನಪನ್ನು ತಂದುಕೊಟ್ಟುದರಿಂದ ಸೀತಾರಾಮನಂದ, ನೋಡು ಶಂಕರ, ಹೀಗೆ ತೆಂಗಿನ ಮರಗಳಾಗಲಿ ಅಡಿಕೆಯ ಮರಗಳಾಗಲಿ ಸಾಲಾಗಿ ತನ್ನಂತೆ ಬಿದ್ದು ಹುಟ್ಟಿರಲಾರವು. ನಾವು ದಾಟಿಬಂದ ಗದ್ದೆಗಳಲ್ಲಿ ತರತರ ಕಾಣುವಾಗ ಇದು ಒಂದು ಕಾಲದಲ್ಲಿ ಸಾಗುವಾದ ಭೂಮಿಯೇ ಎಂದು ಕಾಣುತ್ತದೆ. ಈ ಹೊಲಗಳು ನೇಗಿಲನ್ನು ಕಾಣದೆ ಎಷ್ಟು ವರ್ಷಗಳಾದುವೋ. ನಡುನಡುವೆ ಬೆಳೆದ ಪೊದೆ ಮರಗಳನ್ನು ನೋಡಿದರೆ ಇಲ್ಲಿ ಬೇಸಾಯವಾಗದೆ ನಾಲ್ವತ್ತು ಐವತ್ತು ವರ್ಷಗಳಾಗಿರಬಹುದು. ಈ ತೆಂಗಿನ ಮರಗಳ ಎತ್ತರವನ್ನು ನೋಡುವಾಗ ಅವಕ್ಕೆ ಅರವತ್ತು ಎಪ್ಪತ್ತು ವರ್ಷವಾದರೂ ಸಂದಿರಬೇಕು. ಒಂದು ಕಾಲದಲ್ಲಿ ಜಲಸಮೃದ್ಧಿಯಿಂದ ತುಂಬಿದ ಈ ಭೂಮಿ ಜನರಿಂದಲೂ ತುಂಬಿದ್ದಿರಬೇಕು. ತಮ್ಮ ಊರಿನ ಬಳಿ ಸೋಮೇಶ್ವರವಿದೆಯಲ್ಲ, ಅದರ ಆಚೀಚೆಗೆ ಇಂಥ ಹಿಸ್ಕೋ ಜಮೀನಿದೆ, ತೆಂಗುಗಳಿವೆ. ಹಿಂದೆ ಬೇಸಾಯ ಮಾಡಿ ಈಗ ಬಂಜರು ಬಿದ್ದ ಹೊಲಗದ್ದೆಗಳಿವೆ. ಬರಿಯ ಕಂದಾಯದ ಹಣಕ್ಕೆ ಹರಾಜು ಮಾಡಿದರೂ ಕೊಳ್ಳುವವರಿಲ್ಲ. ಕೊಂಡವರು ಅಗ್ಗಕ್ಕೆ ಸಿಕ್ಕಿ ತಂದುಕೊಂಡು ಕೊನೆಗೇನೂ ಮಾಡಲಾರದೆ ಕೈಬಿಟ್ಟು ಹೋದರು. ಯಾಕೆ ಹಾಗಾಗ್ಬೇಕು? ಮಲೇರಿಯಾದ ಬಾಧೆಯೇ? ಈ ಹೊತ್ತು ಡಿ ಟಿ ಟಿ ಎಂಥ ಸಾಧನವಿದೆ, ಕ್ಲೀನಿನು ಎಲಾಬ್ರಿನುಗಳಂಥ ಮದ್ದುಗಳಿವೆ. ಜನರು ಹೆದರಬೇಕೇಕೆ? ಪ್ರಾಯಶಃ ನಿಮ್ಮೂರ ಜನಕ್ಕೆ ಕಷ್ಟ ಸಹಿಸುವುದಿಲ್ಲವೆಂದು ಕಾಣುತ್ತದೆ. ಇಲ್ಲದೆ ಹೋದರೆ ಇದನ್ನು ನಂದನವನವನ್ನಾಗಿ ಮಾಡಬಹುದಾಗಿತ್ತು. ಎಲ್ಲೆಲ್ಲಿಯೂ ನೀರಿನ ಒರತೆ ಕಾಣಿಸುತ್ತಿದೆ. ಅಂತಲ್ಲಿ ಕೃಷಿಗೆ ತೊಂದರೆ ಏನು? ನೀನು ಶಂಕರ, ನಗರಗಳಲ್ಲಿ ಹುಟ್ಟಿ ಬೆಳೆದವ. ಕೃಷಿಯ ಕಷ್ಟಗಳನ್ನು ತಿಳಿದವನಲ್ಲ. ಡಿಡಿಪಿ ಬಂದದ್ದು ನಿನ್ನೆ ಮೊನ್ನೆ. ಜನಕ್ಕೆ ಅದು ದೊರೆಯಬೇಕಾದರೆ ಇನ್ನೂ ಕಾಲ ಬೇಕು. ಹಿಂದಿನ ಕಾಲದಲ್ಲಿ ಸ್ಟೀನಿನೂ ಇದ್ದಿಲ್ಲ, ಎಲಾನೂ ಇದ್ದಿಲ್ಲ. ಸ್ವೀವಿನು ಬಂದ ಮೇಲೆಯೇ ಸೋಮೇಶ್ವರದ ಆ ಭೂಮಿಯ ವಿಚಾರ. ಹೇಳಿದೆನಲ್ಲ, ಅದು ಮೂರು ಮೂರು ಬಾರಿ ಹರಾಜಾಗಿ ಹೋದದ್ದು. ಹಣವಂತರೇ ಅದನ್ನು ಕೊಂಡರು, ಆಳುಗಳನ್ನು ಕರೆದು ತಂದರು. ಊರಿನ ಕೆಲಸಕ್ಕೆ ಊರಿನ ಆಳು ಸಾಲದು. ಸುಮ್ಮನೆ ಇಲ್ಲಿಂದ ಜನ ಮಾಯವಾಗುತ್ತಾರೆ. ಜ್ವರಗಡ್ಡೆಯಿಂದ ಜನ ಸತ್ತರು. ಹುಲಿ ಚಿರತೆಗಳ ಉಪದ್ರದಿಂದ ಜಾನುವಾರು ಹೋಯಿತು. ಕಾಟ ಉಪದ್ರದಿಂದ ಬೆಳೆ ಹೋಯಿತು. ಅವನ್ನೆಲ್ಲ ಹೊಡೆದೋಡಿಸುವುದಕ್ಕೆ ಎಲ್ಲಿನ ಜನರು ಬರಬೇಕು?
ಎಷ್ಟು ಜನ ಬರಬೇಕು? ಕೊನೆಗೆ ಒಬ್ಬರು ಬಂದವರು ಮಲಬಾರಿನಿಂದ ಕೂಲಿಗಳ ಪಡೆಯನ್ನೇ ತಂದರು. ಮೂರು ತಿಂಗಳಲ್ಲಿ ಒಂದೇ ಒಂದು ಬಿಡಾರ ಉಳಿಯಲಿಲ್ಲ. ಜ್ವರಕ್ಕೆ ಹೆದರಿ ಸುದ್ದಿ ಹೇಳದೆ ಹೋದರು. ಹೀಗೆ ತನ್ನ ಊರಿನಲ್ಲಿ ನಡೆದ ಸಂಗತಿಗಳನ್ನು ಹೇಳುವಾಗ ಶಂಕರ ವಿಚಾರ ಮಾಡಲೇಬೇಕಾಯಿತು. ಇಂಥ ಪ್ರದೇಶಗಳ ನಿವಾಸಿಗಳನ್ನು ಕಾಡುವ ಪ್ರಶ್ನೆಗಳಿಗೆ ನಿವಾರಣೋಪಾಯವೇನು ಎಂದು ತನ್ನಲ್ಲೇ ಮನನ ಮಾಡತೊಡಗಿದ. ಬಿಸಿಲಿನ ಕಾವು ಹೆಚ್ಚಿರಲಿಲ್ಲ, ಹಸಿವೂ ಆಗಿರಲಿಲ್ಲ. ಹುಚ್ಚು ಕಟ್ಟಿಸಿದ ನೆಲ ಬಾನೋಡು ಎಂದು ಕರೆಯುತ್ತಿತ್ತು ಅವನನ್ನು. ಆದರೂ ಅನುಮಾನದಿಂದ ಎಳಚಿತ್ತಾಯರು ನಮಗಾಗಿ ಕಾದಾರೆಯೇ ಎಂದು ಕೇಳಿದ. ಏನು ಮಾಡುತ್ತಾರೆ? ಆದರೆ ಬಶೂನ್ಯದುದಕ್ಕೆ ಈ ಸೆರಗನ್ನು ಪೂರ್ಣ ನೋಡಿ ಕೊಶೂನ್ಯ ಡೇ ಮರಳುವ ಎಂದು ಮುಂದುವರಿಯಲು ಪ್ರೋತ್ಸಾಹ ಕೊಟ್ಟ. ಪೊದೆ, ಕೇದಗೆಯ ಬನ, ಬಿದಿರಿನ ಮಳೆ, ಕಾಡಿನ ಬಲ್ಲೆಗಳು ತುಂಬಿದ ಕಾನನದಲ್ಲಿ ಅಲ್ಲಲ್ಲಿ ದನಕರುಗಳ ಹೆಜ್ಜೆ ಕಾಣಿಸಿದುದರಿಂದ ಅದು ಸಮನಾದ ಕಾಡೇನಲ್ಲ ಎಂಬ ಧೈರ್ಯ ತಾಳಿದರು. ನುಸುಳಿ ನುಣುಚಿ ಮೈಸವರಿಕೊಂಡು ಮುಂದುವರಿದರು. ಎಳಚಿತ್ತಾಯರು ನಿತ್ಯದ ಕೆಲಸಗಳನ್ನು ಮುಗಿಸಿಕೊಂಡು, ಅಂದರೆ ಸೊಪ್ಪಿನ ಹೊರೆಗಳನ್ನು ಮನೆಯ ಅಂಗಳದಲ್ಲಿ ಹೊತ್ತು ಹಾಕಿ, ಅಲ್ಲಿಯೇ ಮೈನಿಡಿದು ನಿಂತರು. ತುರುಚೆ ಗಿಡಗಳ ಸಂಪರ್ಕದಿಂದ ತುರಿಸುತ್ತಿದ್ದ ಕಾಲಿನ ಮೀನಕಾಂಡಗಳನ್ನು ಕೈಯ ಬೊಡ್ಡು ಕತ್ತಿಯಿಂದ ಹರೆದುಕೊಂಡರು. ಅಷ್ಟಕ್ಕೆ ಮನೆಗೆ ಬಂದ ನೆಂಟರ ನೆನಪಾಯಿತು. ಲಕ್ಷ್ಮೀ, ಏನು ಮಾಡಿದೆ? ಅವಲಕ್ಕಿ ಒಗ್ಗರಿಸಿದೆಯೋ? ಅವರು ಪೇಟೆಯಲ್ಲಿ ಬೆಳೆದವರು, ಕಾಫಿ ಕುಡಿಯುವವರು. ಕಷಾಯವನ್ನಾದರೂ ಮಾಡಬೇಡವೇ? ನಿನ್ನೆಯೇ ಶ್ಯಾನುಭಾಗರ ಮನೆಗೆ ಹೋಗಿ ಒಂದಿಷ್ಟು ಕಾಫಿ ಹುಡಿ ಬೇಡಿ ತರಬಹುದಿತ್ತು. ಇವತ್ತು ಮಧ್ಯಾಹ್ನವಾದರೆ ಮುಂಡಾಜೆಯ ಪೇಟೆಗೆ ಹೋಗಿ ತರಬಹುದೋ ಏನೋ ಎಂದು ಬಿರಿದ ಗಂಟಲ ಸಂಭಾಷಣೆಗೆ ತೊಡಗಿದರು. ಒಳಗಿಂದ ಪ್ರತ್ಯುತ್ತರ ಬಂತು, ಅವಲಕ್ಕಿಯೂ ಆಗಿದೆ, ಕಾಫಿಯೂ ಆಗಿದೆ. ಆದರೆ ಬಂದ ನಂಟರೇ ಕಾಣಿಸುವುದಿಲ್ಲ. ಸೀತಾರಾಮ ಎಲ್ಲಿಗೆ ಹೋದ್ ಎಂದು. ಕಾಫಿ ಮಾಡಿದ್ದೀಯಾ? ಕಾಫಿಯ ಹಾಗೆ ಏನೋ ಮಾಡಿದೆ, ಅಂದರೆ ಕಳೆದ ಸಾರಿ ಮಣೆಗಾರರು ಬಂದಿದ್ದರಲ್ಲ, ಆಗ ತಂದ ಹುಡಿಯಲ್ಲಿ ಸ್ವಲ್ಪ ಉಳಿದಿತ್ತು. ಆ ಇಷ್ಟು ಹುಡಿ ಹಾಕಿ ಕಾಯಿಸಿದೆ. ಪುಡಿ ಸಾಕೋ ಸಾಲದೋ ಎಂಬ ಅನುಮಾನವಾಯಿತು. ಕಾಫಿ ತಳ್ಳಗಾಗಬಾರದೆಂದು ಹೆದರಿ ಒಂದಿಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕಿದ್ದೇನೆ. ಮಹಾರಾಯತಿ, ಕಾಫಿ ಪುಡಿಯ ಒಟ್ಟಿಗೆ ಕೊತ್ತಂಬರಿ ಸೇರಿಸುತ್ತಾರೆಯೇ? ಹಾಕಬಾರದೆ? ಆದರೆ ಬೆಲ್ಲ ತುಂಬ ಹಾಕಿದ್ದನೆ. ಒಂದು ನಮೂನೆಯಾಯಿತು. ಆಯ್ತು ಮಹಾರಾಯಿತಿ. ಸೀತಾರಾಮ ಮುದ್ರಾಡಿಗೆ ಹೋದವನು ಅಜ್ಜಿ ಮನೆಯವರು ಇಂಥ ಕಾಫಿ ಕೊಟ್ಟರು ಎಂದು ಹೇಳಲಿ. ಹೌದು, ಮುದ್ರಾಡಿ ಅಂದರೆ ಸ್ವರ್ಗದ ಊರು. ನಮ್ಮೂರಿನ ಹಾಗೆ ಮೂಡಿನ ಊರಲ್ಲವೇ? ಕಾಫಿ ಗೀಫಿ ಎಲ್ಲಿಂದ ಬರಬೇಕು? ಕಾಫಿ ಬಂದರೂ ನಿನ್ನಂಥ ಬುದ್ಧಿವಂತರೂ ಸಿಗಲಿಕ್ಕಿಲ್ಲ. ಈ ಮಾತಾಡುವುದರಲ್ಲಿ ಹಾಯ್ ಎಳಚಿತ್ತಾಯರೇ ಎಂಬ ಶಂಖನಾದ ಕೇಳಿಸಿತು. ಕೂಗಿದ ಕಂಠ ರಣಕಹಳೆಯಂತಿತ್ತು. ಕೇಳಿದ ಸ್ವರದಿಂದಲೇ ಅದು ಯಾರದ್ದೆಂದು ಗೊತ್ತು. ಲಕ್ಷ್ಮೀ ಶ್ಯಾನುಭಾಗರ ಧ್ವನಿ ಕೇಳಿಸುತ್ತಿದೆ. ಅವನಿಗೆ ಪ್ರತ್ಯೇಕವಾಗಿ ಒಂದಿಷ್ಟು ಕೊತ್ತಂಬರಿ ಕಷಾಯ ಮಾಡು, ನಿನ್ನ ಕಾಫಿಯನ್ನು ಅವರಿಗೂ ಕೊಟ್ಟರೆ ಅದರ ಕೀರ್ತಿಯನ್ನು ಬೆಳ್ತಂಗಡಿ ಫಿರ್ಕಾದಲ್ಲೆಲ್ಲ ಹಬ್ಬಿಸಿಯಾರು. ಅಷ್ಟರಲ್ಲಿ ಬೇರೆ ಯೋಚನೆ ಹೊಳೆಯಿತು. ಅವರ ಉಗ್ರಾಣಿಯೂ ಬಂದಿದ್ದರೆ ಅವನನ್ನು ಅವರ ಮನೆಗೆ ಕಳುಹಿಸಿ ಒಂದಿಷ್ಟು ಕಾಫಿ ಪುಡಿ ತರಿಸಬಹುದೋ ಎಂದು ತೋರಿತು. ಏನೋ? ಅಂಗಳವನ್ನೇರುತ್ತಲೇ ಶ್ಯಾನುಭಾಗರು ಉತ್ಸಾಹದಿಂದ ನುಡಿದರು.
ಎಳಚಿತ್ತಾಯರೇ, ಒಂದು ಸಾರಿಗೆ ನಾನು ಬದುಕಿಕೊಂಡೆ. ಯೋಚಿಸಿ ಯೋಚಿಸಿ ಸಾಕಾಗಿತ್ತು. ಕಂಡವರಿಗೆಲ್ಲ ಕಾಗದ ಬರೆದು ಕಂಗಾಲಾಗಿದ್ದೆ. ಎಳಚಿತ್ತಾಯರು ಮುಂದುವರಿದು ಸ್ವಾಗತ ಮಾಡಿದರು. ಶ್ಯಾನುಭಾಗರೇ, ನೀವು ಬಂದದ್ದಂತೂ ಬಹಳ ಒಳ್ಳೆಯದಾಯಿತು. ಉಗ್ರಾಣಿ ಬರಲಿಲ್ಲವೇ? ಆ ಮಾತಿಗೆ ಶ್ಯಾನುಭಾಗರ ಉತ್ತರವೇ ಬೇರೆ, ನಾನು ಬಂದದ್ದು ನಿಮಗೊಂದು ಒಳ್ಳೆಯ ಸುದ್ದಿ ತಿಳಿಸಿ ಹೋಗುವ ಎಂದು. ನಿನ್ನೆ ಬೆಳ್ತಂಗಡಿಗೆ ಹೋಗಿದ್ದೆನಲ್ಲ, ದಾರಿಯಲ್ಲಿ ಟಪ್ಪಾಲಿನವ ಸಿಕ್ಕಿದ. ಕೈಗೊಂದು ಲಕೋಟೆ ಕೊಟ್ಟ. ಮೇಲೆ ದಿಲ್ಲಿ ಅಂತ ಮುದ್ರೆ ಒತ್ತಿತ್ತು. ಯಾರಪ್ಪ ದಿಲ್ಲಿಯಿಂದ ಕಾಗದ ಬರೆದವರು ಎಂದು ಯೋಚಿಸಿ ಒಡೆದು ನೋಡಿದರೆ ಮಂಜುವಿನ ಕಾಗದ. ಓದಿ ಜೀವ ಬಂತು ನೋಡಿ. ಹೋ, ನಿಮ್ಮ ಮಂಜು ಈಗ ಅಲ್ಲಿದ್ದಾನೋ? ಅಲ್ಲಿದ್ದಾನೆಂದು ಗೊತ್ತಾದದ್ದು ನನಗೆ ಈಗಲೇ. ಈಗ ಅಲ್ಲಿಯೂ ಇರಲಿಕ್ಕಿಲ್ಲ. ಪುಣ್ಯಾತ್ಮ ಅಪ್ಪ ಅಮ್ಮ ಬದುಕಿದ್ದಾರೆಂದು ಮೂರು ವರ್ಷಗಳ ಬಳಿಕಾದರೂ ಒಂದು ಕಾಗದ ಹಾಕಿದನಲ್ಲ. ಮಗನ ಯೋಚನೆಯಿಂದ ಅವಳಂತೂ ಸೋತು ಸುಣ್ಣವಾದಳು. ನಾನು ಖಂಡಿತ ಮಾಡಿಕೊಂಡಿದ್ದೆ. ಅದು ತೀರ ಕಾಟ ಕಾಟು ಎಂದರೆ ಕಾಟು. ಬೆಳ್ತಂಗಡಿಯಲ್ಲಿ ಪೋಲಿಯಾಗಿ ತಿರುಗಿ ನಮ್ಮ ಮನೆತನದ ಹೆಸರನ್ನೇ ಹಾಳುಮಾಡಿದೆ. ಅಂತವ ಎಲ್ಲಿಗೆ ಹೋದರೂ ಒಂದೇ, ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ಎಂದು ಅವನ ಬಾಬುಚಿಂತೆಯನ್ನೇ ಬಿಟ್ಟಿದ್ದೆ. ಅವನಿಗೆ ಶ್ಯಾನುಭಾಗರ ಈಗೆಲ್ಲಿದ್ದಾನೆ ಹೇಳಿಬಿಡಿ, ಏನು ಮಾಡುತ್ತಿದ್ದಾನೆ? ನಾನು ಹೇಳಿದ ಜಾತಕದ ಫಲ ಏನಾಯಿತು ನೋಡುವ. ಪ್ರಾಯವೀಗ ಇಪ್ಪತ್ತು ಮೈನಸ್ ಇಪ್ಪತ್ತೊಂದು ಕಳೆದ ಮೇಲೆ ಅವನ ದಶೆ ಬದಲಿಸುತ್ತದೆ. ಒಳ್ಳೆ ಬುದ್ಧಿ ಬಂದೀತು ಅಂದಿದ್ದೆನಲ್ಲ, ಅಷ್ಟಾಗುವ ನಮೂನೆ ಕಾಣುತ್ತದಪ್ಪ. ಈ ಮೂರು ವರ್ಷ ಏನು ಮಾಡಿಕೊಂಡಿದ್ದ ಎಂದು ಸುದ್ದಿಯಿಲ್ಲ. ಆದರೆ ಈಗ ತಾನು ವಿಮಾನ ತರಬೇತಿ ಹೊಂದುತ್ತಿದ್ದೇನೆ ಸರಕಾರದ ಖರ್ಚಿನಲ್ಲಿ. ಕಲಿತಾದ ಮೇಲೆ ಒಳ್ಳೇ ಚಾಕರಿ ಸಿಕ್ಕಿತು. ಮುನ್ನೂರ ಮೈನಸ್ ಐನೂರ ರೂಪಾಯಿಗಳ ತನಕವೂ ಸಂಬಳ ಸಿಕ್ಕಿತು. ತರಬೇತಿ ಆದ ಮೇಲೆ ಊರಿಗೆ ಬಂದು ಹೋಗಲು ರಜೆ ಸಿಗಲಿದೆ, ಬರುತ್ತೇನೆ ಎಂದು ಬರೆದಿದ್ದಾನೆ. ವಿಮಾನದ ಕೆಲಸ ಅಂದರೆ ಯುದ್ಧದ ಬಾಬತ್ತಿನಲ್ಲೋ, ಅದಕ್ಕೆ ಯಾಕೆ ಸೇರಿದ ಮಹಾರಾಯ ಎಲ್ಲವನ್ನೂ ಬಿಟ್ಟು. ಈಗಿನ ಕಾಲದ ಮಕ್ಕಳಿಗೆ ಹೇಳುವವರು ಯಾರು, ಕೇಳುವವರು ಯಾರು? ಸೇರಿಯಾಯಿತು. ಸೇರಿದ ಮೇಲೆ ಬೇಡ ಬಿಡು ಅಂದರೆ ಬಿಡುವವರಿದ್ದಾರೆಯೇ? ನಾನು ಮೇಲಿನ ಆಫೀಸರ ಮಾತು ಕೇಳಿ ಹಳ್ಳಿಯ ಹುಡುಗರನ್ನು ವಕ್ಷಿಸಿ ನಿಂತ ಹಾಗೆ ಕಾಣುತ್ತದೆ ಎನ್ನುವಾಗ ಅವರ ಮುಖ ತೀರ ಪೆಚ್ಚಾಗಿತ್ತು. ಎಷ್ಟೆಂದರೂ ತಂದೆಯ ಕರುಳು. ಇತರರ ವಿಚಾರದಲ್ಲಿ ಬರಿದೇ ತಿರುಗುವ ಬದಲಿಗೆ ಯುದ್ಧಕ್ಕೆ ಹೋಗಲಿ ಎಂದು ಹೇಳುವುದು ಸುಲಭವಾದರೂ ಹೊಟ್ಟೆಯ ಮಗನ ವಿಚಾರದಲ್ಲಿ ಹಾಗೆ ಎಣಿಸಲಿಕ್ಕಾಗುತ್ತದೆಯೇ? ಸಂಬಳ ಸಾವಿನೊಂದಿಗೆ ಸೇರಿಕೊಂಡದ್ದು ಯುದ್ಧದಲ್ಲಿ. ಮಿಲಿಟರಿ ಅಂದರೆ ಮರೆಯಲಾರದ ನೆನಪು ಹುಟ್ಟಿಸುತ್ತದೆ. ವರ್ತಮಾನ ಪತ್ರ ಓದುವುದಿಲ್ಲವೇ ಅವರು? ಬರ್ಮಾದಲ್ಲಿ ಹೀಗಾಯಿತು, ಇಷ್ಟು ವಿಮಾನ ಉರುಳಿದುವು, ಜಪಾನಿ ಸೈನ್ಯ ಇಂಫಾಲಿನ ತನಕ ಬಂತು ಎಂದು ಪತ್ರಿಕೆಗಳಲ್ಲಿ ಆಗಾಗ ಓದುತ್ತಿದ್ದ ಶ್ಯಾನುಭಾಗರು ತಮ್ಮ ಮಗನ ವಿಚಾರದಲ್ಲಿ ತಳಮಳಗೊಳ್ಳದಿರುವುದು ಸಾಧ್ಯವೇ? ಎಳಚಿತ್ತಾಯರೇ, ನಾನೀಗ ಬಂದುದು ಅವನ ಜಾತಕವನ್ನು.